ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷಗಿರಿಗೆ ಅರ್ಹತೆ ಏನು? ಕ್ರಿಕೆಟ್ ಹಾಗೂ ಆಡಳಿತದ ಅನುಭವನ ಅಥವಾ ಪ್ರಬಲ ರಾಜಕೀಯ ಉಪನಾಮನ? ಭಾರತೀಯ ಕ್ರಿಕೆಟ್ ಅನ್ನ ನಡೆಸೋದು ಕ್ರಿಕೆಟಿಗರ ಅಥವಾ ರಾಜಕೀಯ ಕುಟುಂಬಗಳ? ಒಂದು ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷರಾಗೋಕೆ ಯಾವ ಅರ್ಹತೆ ಬೇಕು? ಮೈದಾನದಲ್ಲಿ ಬೆವರು ಹರಿಸಿ ದೇಶಕ್ಕಾಗಿ ರಾಜ್ಯಕ್ಕಾಗಿ ಆಡಿದ ಅನುಭವನ ಅಥವಾ ಅಧಿಕಾರದಲ್ಲಿರುವ ತಂದೆ ಹೆಸರು ಮತ್ತು ಪ್ರಭಾವಶಾಲಿ ಕುಟುಂಬದ ಹಿನ್ನೆಲೆನ? ಪ್ರಧಾನಿ ಮೋದಿಯವರು ಪರಿವಾರವಾದವನ್ನ ಕೊನೆಗಾಣಿಸುವ ಬಗ್ಗೆ ಮಾತನಾಡ್ತಿರುವಾಗ ಅವರದ್ದೇ ಪಕ್ಷದ ಪ್ರಮುಖ ನಾಯಕರ ಅನನುಭವಿ ಮಕ್ಕಳು ಕ್ರೀಡಾ ಸಂಸ್ಥೆಗಳ ಉನ್ನತ ಹುದ್ದೆಗಳನ್ನು ಅಲಂಕರಿಸ್ತಾ ಇರುವುದು ಯಾವ ಸಂದೇಶವನ್ನ ನೀಡುತ್ತೆ? ಈ ಎಲ್ಲ ಪ್ರಶ್ನೆಗಳು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿವೆ. ಕಾರಣ, ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರ 29 ವರ್ಷದ ಪುತ್ರ Mahanaryaman Scindia ಅವರು ಮಧ್ಯಪ್ರದೇಶ ಕ್ರಿಕೆಟ್ ಸಂಸ್ಥೆ ಅಂದ್ರೆ MPCA ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರೋದು. ಇದು ಕ್ರೀಡೆಯಲ್ಲಿ ಅರ್ಹತೆಗಿಂತ ಹೆಚ್ಚಾಗಿ ಸ್ವಜನ ಪಕ್ಷಪಾತಕ್ಕೆ ಮಣೆ ಹಾಕಲಾಗ್ತಿದೆ ಎಂಬ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಇದು ಭಾರತೀಯ ಕ್ರೀಡಾ ಆಡಳಿತದಲ್ಲಿ ಬೇರೂರಿರುವ ಒಂದು ದೊಡ್ಡ ಸಮಸ್ಯೆಯ ಇತ್ತೀಚಿನ ಉದಾಹರಣೆ. ಸೋಮವಾರ Mahanaryaman Scindia ಅವರನ್ನ ಮಧ್ಯಪ್ರದೇಶ ಕ್ರಿಕೆಟ್ ಸಂಸ್ಥೆಯ ನೂತನ ಅಧ್ಯಕ್ಷರು ಅಂತ ಘೋಷಣೆ ಮಾಡಲಾಯಿತು. ಕೇವಲ 29 ವರ್ಷ ವಯಸ್ಸಿನ ಅವರು 1957ರಲ್ಲಿ ಸ್ಥಾಪನೆಯಾದ MPCAನ ಅತ್ಯಂತ ಕಿರಿಯ ವಯಸ್ಸಿನ ಅಧ್ಯಕ್ಷ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಆದರೆ ಈ ಆಯ್ಕೆಯ ಹಿಂದೆ ಅವರ ಅರ್ಹತೆಗಿಂತ ಹೆಚ್ಚಾಗಿ ಅವರ ಕುಟುಂಬದ ಹಿನ್ನೆಲೆಯೇ ಪ್ರಮುಖ ಪಾತ್ರ ವಹಿಸಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಯಾರು ಈ Mahanaryaman Scindia? ಅವರ ಅರ್ಹತೆಯಾದ್ರೂ ಏನು? ಮಹಾನಾರ್ಯಮನ್ ಗ್ವಾಲಿಯರ್ನ ರಾಜಮನೆತನದ ಕುಡಿ. ಅವರ ತಂದೆ ಜ್ಯೋತಿರಾದಿತ್ಯ ಸಿಂಧಿಯಾ ಹಾಲಿ ಕೇಂದ್ರ ಸಚಿವರು. ಅವರ ತಾತ ದಿವಂಗತ ಮಾಧವರಾವ್ ಸಿಂಧಿಯಾ ಮಾಜಿ ಕೇಂದ್ರ ಸಚಿವ, ಅವರು MPCA ಅಧ್ಯಕ್ಷರಾಗಿದ್ದರು. ಈಗ ಮೂರನೇ ತಲೆಮಾರಿನ ಕುಡಿಯಾಗಿ ಮಹಾನಾರ್ಯಮನ್ ಈ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಇದು ಮಧ್ಯಪ್ರದೇಶ ಕ್ರಿಕೆಟ್ ಆಡಳಿತದ ಮೇಲೆ ಸಿಂಧಿಯಾ ಕುಟುಂಬದ ದಶಕಗಳ ಹಿಡಿತವನ್ನ ಮುಂದುವರೆಸಿದೆ. ಅವರ ಕ್ರಿಕೆಟ್ ಆಡಳಿತದ ಅನುಭವವನ್ನ ನೋಡಿದ್ರೆ ಅದು ತೀರಾ ಇತ್ತೀಚಿನದ್ದು. 2022ರಲ್ಲಿ ಅವರನ್ನ ಗ್ವಾಲಿಯರ್ ಡಿವಿಷನ್ ಕ್ರಿಕೆಟ್ ಅಸೋಸಿಯೇಷನ್ ಅಂದ್ರೆ GDCA ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಅದೇ ವರ್ಷ ಅವರು MPCAನ ಆಜೀವ ಸದಸ್ಯರಾದರು. 2024ರಲ್ಲಿ ಪ್ರಾರಂಭವಾದ ಮಧ್ಯಪ್ರದೇಶ T20 ಲೀಗ್ನ ಅಂದ್ರೆ MPL ಅಧ್ಯಕ್ಷರಾಗಿಯೂ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೇವಲ 3 ವರ್ಷಗಳ ಆಡಳಿತಾತ್ಮಕ ಅನುಭವ, ಅದು ಕೂಡ ಬಹುತೇಕ ತಮ್ಮ ಕುಟುಂಬದ ಪ್ರಭಾವದಿಂದಲೇ ಸಿಕ್ಕಿದ ಹುದ್ದೆಗಳು. ಅವರು ಯಾವುದೇ ಮಟ್ಟದಲ್ಲಿ ವೃತ್ತಿಪರ ಕ್ರಿಕೆಟ್ ಆಡಿದ ದಾಖಲೆಗಳಿಲ್ಲ. ಹೀಗಿರುವಾಗ ಒಬ್ಬ ಅನನುಭವಿ ಯುವಕನಿಗೆ ಇಡೀ ರಾಜ್ಯದ ಕ್ರಿಕೆಟ್ ಆಡಳಿತದ ಚುಕ್ಕಾಣಿ ನೀಡೋದಕ್ಕೆ ಹೇಗ್ ಸಾಧ್ಯ? ಉತ್ತರ ಸರಳ, ಅವಿರೋಧ ಆಯ್ಕೆ. ಇದರರ್ಥ ಅವರಿಗೆ ಸವಾಲ್ ಹಾಕೋಕೆ ಯಾರೂ ಮುಂದೆ ಬರಲಿಲ್ಲ ಅಥವಾ ಬರೋಕೆ ಬಿಡ್ಲಿಲ್ಲ. ಪ್ರಭಾವಿ ರಾಜಕೀಯ ಕುಟುಂಬದ ವಿರುದ್ಧ ನಿಲ್ಲುವ ಧೈರ್ಯವನ್ನ ಯಾರೂ ತೋರ್ಲಿಲ್ಲ. ಈ ಆಯ್ಕೆಯ ನಂತರ ಮಹಾನಾರ್ಯಮನ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ, ಇದು ನನ್ನ ಜೀವನದ ಒಂದು ಪ್ರಮುಖ ಕ್ಷಣ, ಇದು ನನಗೆ ಹೆಮ್ಮೆ ಮತ್ತು ಹೊಣೆಗಾರಿಕೆಯ ಸಂಯೋಜನೆಯಾಗಿದೆ. ಈ ಹುದ್ದೆ ನನ್ನ ಕುಟುಂಬದ ಭವ್ಯ ಪರಂಪರೆಗೆ ಸಂಬಂಧಿಸಿದೆ. ನನ್ನ ತಾತ ಮತ್ತು ತಂದೆಯ ಕೊಡುಗೆ ನನಗೆ ಸ್ಫೂರ್ತಿ ಅಂತ ಬರೆದುಕೊಂಡಿದ್ದಾರೆ. ಅವರ ಮಾತುಗಳಲ್ಲಿ ಕುಟುಂಬದ ಪರಂಪರೆಯ ಬಗ್ಗೆ ಹೆಮ್ಮೆ ಇದೆಯೇ ಹೊರತು ಕ್ರಿಕೆಟ್ಗೆ ತಮ್ಮ ಕೊಡುಗೆಯ ಬಗ್ಗೆ ಅಥವಾ ತಮ್ಮ ಅನುಭವ, ಅರ್ಹತೆ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ.
ತಮ್ಮ ಮುಂದಿನ ಯೋಜನೆಗಳ ಬಗ್ಗೆನೂ ಯಾವುದೇ ಮಾತಿಲ್ಲ. ಈ ಆಯ್ಕೆ ನಿರೀಕ್ಷೆ ಮಾಡದಂತೆಯೇ ತೀವ್ರ ಟೀಕೆಗೆ ಗುರಿಯಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಸ್ವಜನ ಪಕ್ಷಪಾತದ ಪರಮಾವಧಿ, ಕ್ರಿಕೆಟ್ನ ಕಗ್ಗೊಲೆ ಅನ್ನುವಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಿವೆ. ಅರ್ಹ ಮತ್ತು ಅನುಭವಿ ಮಾಜಿ ಕ್ರಿಕೆಟಿಗರು ಅವಕಾಶ ವಂಚಿತರಾಗ್ತಿರುವಾಗ ರಾಜಕೀಯ ನಾಯಕರ ಮಕ್ಕಳು ಸುಲಭವಾಗಿ ಹುದ್ದೆಗಳನ್ನು ಪಡಿತಿದ್ದಾರೆ ಅಂತ ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಧ್ಯಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಜಿತು ಪಟ್ವಾರಿ ಈ ವಿಷಯವನ್ನ ನೇರವಾಗಿ ಪ್ರಧಾನಿ ಮೋದಿಯವರ ಪರಿವಾರವಾದದ ಹೇಳಿಕೆಗಳೊಂದಿಗೆ ಜೋಡಿಸಿದ್ದಾರೆ. ಅವರು ಪ್ರಧಾನಿ ಮೋದಿಯವರು ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡ್ತಾರೆ, ಆದರೆ ಇಲ್ಲಿ ಅಮಿತ್ ಶಾ ಅವರ ಪುತ್ರ ಜೈ ಶಾ, ಅರುಣ್ ಜೇಟ್ಲಿ ಅವರ ಪುತ್ರ ಮತ್ತು ಈಗ ಜ್ಯೋತಿರಾದಿತ್ಯ ಸಿಂಧಿಯಾ ಅವರ ಪುತ್ರ ಮಹಾನಾರ್ಯಮನ್, ಇವರು ಯಾವ ಕ್ರೀಡೆಯನ್ನಾಡಿದ್ದಾರೆ? ಇವರು ಕ್ರಿಕೆಟ್ ಆಡಿದ ಬಗ್ಗೆ ನಾನೆಂದೂ ಕೇಳಿಲ್ಲ ಅಂತ ಕುಟುಕಿದ್ದಾರೆ. ಇದು ಕೇವಲ ಸಿಂಧಿಯಾ ಕುಟುಂಬದ ವಿಷಯವಲ್ಲ, ಇದು ಭಾರತೀಯ ಕ್ರಿಕೆಟ್ ಆಡಳಿತವನ್ನ ನಿಯಂತ್ರಿಸುತ್ತಿರುವ ದೊಡ್ಡ ರಾಜಕೀಯ ಜಾಲದ ಪ್ರತಿಬಿಂಬ. ಹೊಸದಾಗಿ ಆಯ್ಕೆಯಾದ ಎಂಪಿಸಿಎ ಪದಾಧಿಕಾರಿಗಳ ತಂಡವನ್ನ ನೋಡಿದ್ರೆ 5 ಪ್ರಮುಖ ಪದಾಧಿಕಾರಿಗಳಲ್ಲಿ ಕೇವಲ ಮಾಜಿ ಭಾರತೀಯ ಆಟಗಾರ್ತಿ ಅರುಂಧತಿ ಕಿರ್ಕಿರೆ ಮಾತ್ರ ಕ್ರಿಕೆಟ್ ಹಿನ್ನೆಲೆಯನ್ನ ಹೊಂದಿದ್ದಾರೆ. ಉಳಿದವರೆಲ್ಲರೂ ಕೂಡ ಆಡಳಿತಾತ್ಮಕ ಅಥವಾ ರಾಜಕೀಯ ಹಿನ್ನೆಲೆಯಿಂದ ಬಂದವರು. ಇದು ಕ್ರಿಕೆಟ್ ಸಂಸ್ಥೆಗಳು ಕ್ರಿಕೆಟಿಗರಿಗಿಂತ ಹೆಚ್ಚಾಗಿ ಆಡಳಿತಗಾರರು ಮತ್ತು ರಾಜಕಾರಣಿಗಳ ಹಿಡಿತದಲ್ಲಿರೋದನ್ನ ಸಾಬೀತುಪಡಿಸುತ್ತೆ. ನಿಜಕ್ಕೂ ಇದು ಆಘಾತಕಾರಿ ಬೆಳವಣಿಗೆ. ಒಬ್ಬ ವ್ಯಕ್ತಿಗೆ ಕೇವಲ 29ನೇ ವಯಸ್ಸಿನಲ್ಲಿ ಯಾವುದೇ ಗಣನೀಯ ಅನುಭವ ಇಲ್ಲದೆ ಕೇವಲ ತನ್ನ ಉಪನಾಮದ ಬಲದಿಂದ ಒಂದು ರಾಜ್ಯದ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷ ಸ್ಥಾನ ಸಿಗತ್ತೆ ಅಂತಂದ್ರೆ ಅದು ವ್ಯವಸ್ಥೆಯ ವೈಫಲ್ಯವನ್ನ ತೋರಿಸುತ್ತೆ. ಕ್ರಿಕೆಟಿಗರ ಸಮಸ್ಯೆಗಳನ್ನ, ತಳಮಟ್ಟದಲ್ಲಿನ ಸವಾಲುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಮೈದಾನದಲ್ಲಿ ಆಡಿದ ಅನುಭವ ಬೇಕಲ್ವಾ? ಕುಟುಂಬದ ಅಧಿಕಾರವನ್ನ ಬಳಸಿ ಯುವಕರು ಸುಲಭವಾಗಿ ಉನ್ನತ ಹುದ್ದೆಗಳನ್ನ ಪಡೆಯೋದಾದ್ರೆ ವರ್ಷಗಟ್ಟಲೆ ಶ್ರಮ ಪಡುವ ಕ್ರೀಡಾಪಟುಗಳು ಮತ್ತು ಅರ್ಹ ಆಡಳಿತಗಾರರಿಗೆ ಯಾವ ಭರವಸೆ ಉಳಿಯತ್ತೆ? ಪ್ರಧಾನಿ ಮೋದಿ ವಿಪಕ್ಷ ನಾಯಕರನ್ನ ಅರಮನೆಯ ಯುವರಾಜರು ಅಂತ ಜರಿದ ಮರುದಿನವೇ ಗ್ವಾಲಿಯರ್ ರಾಜಮನೆತನದ ಕುಡಿ ಬಿಜೆಪಿ ನಾಯಕನ ಪುತ್ರ ದೊಡ್ಡ ಹುದ್ದೆಯನ್ನ ಪಡೆದಿದ್ದಾರೆ. ಐಸಿಸಿ ಅಧ್ಯಕ್ಷ ಅಮಿತ್ ಶಾ ಪುತ್ರ ಜೈಶಾ, ದಿಲ್ಲಿ ಕ್ರಿಕೆಟ್ ಸಮಿತಿಗೆ ಜೇಟ್ಲಿ ಪುತ್ರ ಅಧ್ಯಕ್ಷ, ಮಧ್ಯಪ್ರದೇಶದ ಕ್ರಿಕೆಟ್ ಸಮಿತಿಗೆ ಸಿಂಧಿಯಾ ಪುತ್ರ ಅಧ್ಯಕ್ಷ. ಏನಿದು? ಜ್ಯೋತಿರಾದಿತ್ಯ ಸಿಂಧಿಯಾ ಕೂಡ ಕಾಂಗ್ರೆಸ್ನಲ್ಲಿ ಸಂಸದ, ಕೇಂದ್ರ ಸಚಿವ ಎಲ್ಲವೂ ಆಗಿ ಅದೂ ಸಾಕಾಗದೆ ಬಿಜೆಪಿಗೆ ಹಾರಿ ಅಲ್ಲಿ ಸಚಿವರಾಗಿದ್ದಾರೆ. ಇದು ಕುಟುಂಬ ರಾಜಕಾರಣ ಅಲ್ಲ ಅಂತಂದ್ರೆ ಮತ್ತೇನು? ಸೋಗ್ಲಾಡಿತನಕ್ಕೂ ಒಂದು ಮಿತಿ ಬೇಡವಾ? ಬಿಜೆಪಿ ಮತ್ತು ಅದರ ನಾಯಕರು ಪ್ರತಿದಿನ ವಂಶ ಪಾರಂಪರ್ಯ ರಾಜಕೀಯವನ್ನ ಟೀಕಿಸ್ತಾರೆ. ಆದರೆ ಕ್ರೀಡಾ ಸಂಸ್ಥೆಗಳಲ್ಲಿ ತಮ್ಮದೇ ಆದ ರಾಜವಂಶಗಳನ್ನ ನಿರ್ಮಿಸ್ತಿರುವಾಗ ಆ ಮಾತುಗಳಿಗೆ ಯಾವ ಬೆಲೆ ಉಳಿಯತ್ತೆ? ಈ ವಿಪರ್ಯಾಸ ಭಾರತೀಯ ರಾಜಕೀಯ ಮತ್ತು ಕ್ರೀಡಾ ಕ್ಷೇತ್ರದ ಕರಾಳ ವಾಸ್ತವವನ್ನ ನಮ್ಮ ಮುಂದೆ ತೆರೆದಿಡುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.